ಎಲ್ಲರಿಗೆ ನಮಸ್ಕಾರ. ಬ್ಲೌಸು ಐರನ್ ಯಾವ ಥರ ಮಾಡ್ಬೇಕನ್ನೋದು ನೋಡಿರಿ ಕಪ್ಸಿಗೆ. ಆಮೇಲೆ ಇದು ಮಿಷಿನ್ ವರ್ಕ್ ನಾನು ಹಾಕಿರೋದು, ಕಂಪ್ಯೂಟ್ರ್ ವರ್ಕ್ ಹಾಕಿರೋದು. ಅದನ್ನ ಮತ್ತೆ ನಾನು ಸ್ಟೋನ್ ಲೈನು, ಬೀಡ್ಸ್ ಲೈನ್ ಕೊಟ್ಬಿಟ್ಟು ಹೈಲೈಟ್ ಮಾಡಿದ್ದೆ ಈ ಬ್ಲೌಸ್ಗೆ. ಆದರೆ ಫ್ರಂಟ್ ಕಪ್ಸು ಯಾವ ಥರ ಐರನ್ ಮಾಡ್ಬೇಕನ್ನೋದು ನಾನು ಚಿಕ್ಕದು ದಿಂಬು ರೆಡಿ ಮಾಡ್ಕೊಂಡಿದ್ದೆ. ಎದ್ರಲ್ಲಂದರೆ ಕಪ್ಸು ಇರ್ತಾವಲ್ಲ, ರೆಡಿಮೇಡ್ ಟಾಪ್ಸಲ್ಲಿ ಕಪ್ಸು ಬರ್ತಾವೆ, ರೆಡಿಮೇಡ್ ಬ್ಲೌಸಲ್ಲಿ ಕಪ್ಸು ಬರ್ತಾವಲ್ಲ, ಆ ಕಪ್ಸನ್ನ ಯೂಸ್ ಮಾಡಿಕೊಂಡು ಈ ಥರ ದಿಂಬು ರೆಡಿ ಮಾಡ್ಕೊಂಡಿದ್ದೆ ನಾನು. ನೋಡಿರಿ, ಇದು ಬ್ಲೌಸ್ ರೆಡಿ ಆದಮೇಲೆ ಸ್ಟೀಮ್ ಐರನ್ ಅಂತ ಈ ಥರ ರೆಡಿ ಐರನ್ ಮಾಡ್ತಾಯಿದ್ದೀನಿ. ಕಂಪ್ಯೂಟರ್ ಮಿಷಿನ್ ಮೇಲೆ ವರ್ಕ್ ಆದಮೇಲೆ ನಾನು ಅದಕ್ಕೆ ಒಂದು ಡೋರಿ ಸಿಗ್ತಾವಲ್ಲ, ರೆಡಿಮೇಡ್ ಡೋರಿ, ಮತ್ತು ಸ್ಟೋನ್ ಲೈನು, ಬೀಡ್ಸ್ ಲೈನು ಮಧ್ಯದಲ್ಲಿ ಗ್ಯಾಪಲ್ಲಿ ಕೊಟ್ಬಿಟ್ಟು ಹೈಲೈಟ್ ಮಾಡಿದ್ದೀನಿ. ನೋಡಿರಿ, ತುಂಬ ಚೆನ್ನಾಗಿ ಬಂದಿದೆ ವರ್ಕು. ಯಾಕಂದರೆ ವರ್ಕು ಸಿಂಪಲಾಗಿರುತ್ತೆ, ಥ್ರೆಡ್ ವರ್ಕ್ ಅಷ್ಟೇ ಬರುತ್ತಲ್ಲ ಮಿಷಿನ್ ಮೇಲೆ. ಮತ್ತು ನಾವು ಅದನ್ನು ಕುಂದನ್ಸು, ಬೀಡ್ಸು ಎಲ್ಲ ಕೊಟ್ಬಿಟ್ಟು ಹೈಲೈಟ್ ಮಾಡಿದ್ರೆ ಸೇಮು ಹ್ಯಾಂಡ್ ವರ್ಕ್ ಥರನೇ ಬರುತ್ತೆ ವರ್ಕು. ಈ ಥರ ಐಡಿಯಾ ಮಾಡಿಕೊಂಡ್ರೆ ಏನಾಗುತ್ತಂದರೆ ಕಸ್ಟಮರ್ ಹತ್ರ ಸ್ವಲ್ಪ ಅಮೌಂಟ್ನು ಜಾಸ್ತಿ ತೊಗೋಬೋದು ಮತ್ತು ಡಿಸೈನು ತುಂಬ ಚೆನ್ನಾಗಿ ಕಾಣಿಸ್ಕೊಳ್ಳುತ್ತೆ. ಯಾಕಂದರೆ ಓನ್ಲಿ ಥ್ರೆಡ್ ವರ್ಕ್ ಅಂದರೆ ಅಷ್ಟು ಅಮೌಂಟ್ ಯಾರೂ ಪೇ ಮಾಡಲ್ಲ. ನಾವು ಸ್ವಲ್ಪ ಈ ಥರ ಹೈಲೈಟ್ಸ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ.